ಎಲ್ಲರಿಗೂ ನಮಸ್ಕಾರ. ನಾನು ದೇವೇಗೌಡರೇನಪ್ಪ. ಈ ಒಂದು ಮೂರ್ನಾಲ್ಕು ದಿವಸದ ಹಿಂದೆ ವೆಂಕಟೇಶ್ ಫೋನ್ ಮಾಡಿದಾಗ ಈ ಥರ ರಾಘವೇಂದ್ರ ಚಿತ್ರವಾಣಿ ಇದು ಲೋಗೋ ಬಿಡುಗಡೆ ಮಾಡಬೇಕು, ಬರಬೇಕು ಅಂತ. ನಾನೇನು ಅಷ್ಟು ದೊಡ್ಡ ಕಲಾವಿದ ನನ್ನ ಕರೀತಾ ಇದ್ದೀರಲ್ಲ ವೆಂಕಟೇಶ್, ಯಾರೋ ದೊಡ್ಡ ದೊಡ್ಡ ಸ್ಟಾರ್ಗಳನ್ನ ಕರಿಬೇಕಾಗಿತ್ತು ಅಂದೆ. ಇಲ್ಲ ಇಲ್ಲ, ನೀನು ಬರಲೇಬೇಕು, ಹಿರಿಯರು ಹಾಗೆ ಹೀಗೆ. ಸರಿ, ಅದು ಹೋಗಲಿ, ಹಿರಿಯರು ಅಂತ ಕರೆದಿದ್ದಾರೆ, ಸಂತೋಷ, ಬರ್ತೀನಿ ಅಂತ ಒಪ್ಕೊಂಡೆ. ಆದರೆ ಇವತ್ತು ಬರ್ತಾ ದಾರಿಲಿ ಬಹಳ ಟ್ರಾಫಿಕ್ ಇದ್ದಿಂದ ಸ್ವಲ್ಪ ತಡವಾಯಿತು, ಅದಕ್ಕೆ ಕ್ಷಮೆ ಯಾಚಿಸ್ತಾ, Sudheendra ಅವರ ಸಂಸ್ಥೆಗೆ ಐವತ್ತು ವರ್ಷ, ಎಪ್ಪತ್ತಾರರಲ್ಲಿ ಪ್ರಾರಂಭ ಆಗಿದ್ದು ಇವತ್ತಿಗೆ ಐವತ್ತನೇ ವರ್ಷ. ನಾನು ಚಿತ್ರರಂಗಕ್ಕೆ ಬಂದು ಐವತ್ತನೇ ವರ್ಷ. Sudheendra ನಾನು ಪರಿಚಯ ಆಗಿದ್ದು ಎಪ್ಪತ್ತಾರರಲ್ಲಿ. ಅವರು ಅಂಕಲಗಿ ಸಂಸ್ಥೆಗೆ ಪ್ರಪ್ರಥಮವಾಗಿ ಅವರು ಈ ರಾಘವೇಂದ್ರ ಚಿತ್ರವಾಣಿಯಿಂದ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟರು. ಆನಂದರಾವ್ ಸರ್ಕಲಲ್ಲಿ ಟೂರಿಸ್ಟ್ ಹೋಟ್ಲ್ ಅಂತಿದೆ, ಅಲ್ಲಿ ಸಿದ್ಧಲಿಂಗಯ್ಯನವರು, ವರದಪ್ಪನವರು, ಚಂದುಲಾಲ್ ಜೈನು ಅಲ್ಲೇ ಅವರೇ ಬಿಡಾರ. ಆಮೇಲೆ ಅಂಕಲಗಿ ಅವ್ರ ಮಿತ್ರರು ಅಲ್ಲೇ, ಯಾವಾಗಲೂ ಅಲ್ಲೇ ಬಂದು ನಾವು ಪ್ರತಿ ದಿವಸ ಮೀಟ್ ಮಾಡ್ತಿದ್ವಿ. ವೆಂಕಟೇಶ್ ಆವಾಗವಾಗ ಜೊತೆಯಲ್ಲಿ ಬರ್ತಿದ್ದರು. ಹೆಚ್ಚಿಗೆ ಸುಧೀಂದ್ರನೇ ಬಂದು ಅವರಿಗೆ ಬೆನ್ನೆಲುಬಾಗಿ ವೆಂಕಟೇಶ್ ಬಹಳ ಆಸಕ್ತಿಯಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರು. ಆವತ್ತಿನಿಂದ ನಾನು ಸಿದ್ಧಲಿಂಗಯ್ಯನವರ ನಿರ್ದೇಶನದಲ್ಲಿ ಹೇಮಾವತಿ ಚಿತ್ರದ ಪ್ರಾರಂಭಿಸಿದೆ. ಅವರ ಅಂದಿನಿಂದ ಇವತ್ತಿನವರೆಗೂ ಅದನ್ನು ನಡೆಸ್ಕೊಂಡು ಪಾಪ ಬಹಳ ಚಿಕ್ಕ ವಯಸ್ಸಿನಲ್ಲಿ ನಮ್ಮಿಂದ ದೂರವಾದರು. ಆದರೆ ಆ ಸಂಸ್ಥೆಯನ್ನು ವೆಂಕಟೇಶ್ ಅವರು ಬಹಳ ಕಟ್ಟುನಿಟ್ಟಾಗಿ ನಡೆಸ್ಕೊಂಡು, ಯಾವ ಸಂಸ್ಥೆನೂ ಐವತ್ತು ವರ್ಷ ಅವರೇ ಹೇಳಿದ್ರು, ಈ ಒಂದು ಪ್ರಚಾರ ಸಂಸ್ಥೆ ಐವತ್ತು ವರ್ಷಗಳ ಕಾಲ ದೀರ್ಘಕಾಲ ನಡೆಸ್ಕೊಂಡು ಬಂದಿರೋದು ಚರಿತ್ರೆಯಲ್ಲೇ ಇಲ್ಲ ಅಂತಂತ ಹೇಳಬಹುದು. ಅದಕ್ಕೆ ನಿಮ್ಮೆಲ್ಲರ ಸಹಕಾರ, ಚಿತ್ರರಂಗದವರ ಸಹಕಾರ ಬಹಳ ಪೂರ್ಣ. ಯಾಕೆ ಅಂತಂದರೆ ಯಾವುದೇ ಒಂದು ಸಂಸ್ಥೆ, ಯಾವುದೇ ಒಬ್ಬ ಕಲಾವಿದ, ಯಾವುದೇ ಒಬ್ಬ ನಿರ್ಮಾಪಕ ಮುಂದೆ ಬರಬೇಕು ಅಂದರೆ ಅವನಿಗೆ ತನ್ನ ಕೃಷಿ ಜೊತೆಗೆ ಅದೃಷ್ಟನೂ ಬಹಳ ಮುಖ್ಯ. ಅದೃಷ್ಟ ಮತ್ತು ಪ್ರತಿಭೆ, ಪ್ರತಿಭೆ ಇದ್ದರೆ ಮಾತ್ರ ಮುಂದುವರಿಯೋದಕ್ಕಾಗಲ್ಲ, ಅದೃಷ್ಟನೂ ಇರಬೇಕು. ಸೊ ಹಾಗಾಗಿ ಎರಡೂ ಸೇರಿಕೊಂಡು ರಾಘವೇಂದ್ರ ಚಿತ್ರವಾಣಿ ಸುಮಾರು ಐವತ್ತು ವರ್ಷಗಳು ಇದು ಸುದೀರ್ಘಕಾಲ ನಡೆಸ್ಕೊಂಡು ಬರೋದಕ್ಕೆ ಸಾಧ್ಯವಾಯಿತು. ಇಂಥ ಒಂದು ಸಂದರ್ಭದಲ್ಲಿ ಆವಾಗ ಇಷ್ಟೆಲ್ಲ ಪತ್ರಕರ್ತರು ಇರಲಿಲ್ಲ, ಎಲ್ಲ ಒಂದು ಬೆರಳೆಣಿಕೆ ಇಷ್ಟು, ಆರೇಳು ಮಂದಿ ಅಥವಾ ಎಂಟು ಮ್ಯಾಕ್ ಬಹಳ ಅಂತಂದರೆ ಒಂದು ಹತ್ತು ಜನ ಇರ್ತಿದ್ದರು.
ಪಿ ಎನ್ ಸುಬ್ರಾಯರು, ಸೀತಾರಾಮ್ರವರು, ಎಸ್ ಮೂರ್ತಿಯವರು, ವಿಜಯಮ್ಮನವರು. ಸೊ ಹಾಗಾಗಿ ಅವರ ಸಮಕಾಲೀನರು ಅಂತಂದರೆ ಈಗ ಹೇಳ್ಕೊಂಡ್ರೆ ನಮ್ಮ ವಾಸು ಅವರು, ಶೆಣೈಯವರು. ಇವತ್ತಿನ ಇದರಲ್ಲಿ ಎಲ್ಲರೂ ಹೊಸಬರು. ಸೊ ಹಾಗಾಗಿ ಇಂಥ ಒಂದು ಸಂಸ್ಥೆಗೆ ಬೆನ್ನೆಲುಬಾಗಿ ನೀವುಗಳು ಸಪೋರ್ಟ್ ಮಾಡಿದ್ದೀರ. ನಿಮ್ಮ ಒಂದು ಸಹಕಾರ ಇಲ್ಲದ ಹೋಗಿದ್ದಿದ್ರೆ ಇಷ್ಟೊಂದು ದೀರ್ಘಕಾಲ ನಡೆಸ್ಕೊಂಡು ಬರೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ನಿಜ ಹೇಳಬೇಕು ಅಂತಂದರೆ ನಮ್ಮ ಪವನ್ ಈಗ ಮಾತಾಡಿದ್ರಲ್ಲ, ಒಂದು ನಾನು ಅವರೇನು ಕಳಿಸಿರಲಿಲ್ಲ, ನಾನು ಸುಮ್ಮನೆ ಯೂಟ್ಯೂಬ್ನಲ್ಲಿ ಒಂದು ಶಾರ್ಟ್ ಫಿಲಮ್ ನೋಡಿದೆ. ಇಮಿಡಿಯೇಟಾಗಿ ನಾನು ವೆಂಕಟೇಶಿಗೆ ಫೋನ್ ಮಾಡಿದೆ, ಯಾರು ಇದು ಮಾಡಿದರು? ನಮ್ಮ ಹುಡುಗನೇ ಸಾರ ಅಂತಂತ ಹೇಳಿದ್ರು. ಎಷ್ಟು ಸೊಗಸಾಗಿ ಒಂದು ಚಿಕ್ಕ ಒಂದು ಹತ್ತು ಎಂಟು ಹತ್ತು ನಿಮಿಷದ ಒಂದು ಶಾರ್ಟ್ ಫಿಲಮ್ ಬಹಳ ಸೊಗಸಾಗಿ ಮಾಡಿದರು. ಸೊ ಹಾಗೆ ಆತನೇ ಈಗ ಹೇಳ್ಕೊಂಡ, ನನಗೆ ದೊಡ್ಡ ದೊಡ್ಡ ಕಂಪ್ನಿಗಳ ಆಫರ್ಸ್ ಬರ್ತಾಯಿದೆ ಅಂತ. ಏಕೆಂದರೆ ಪ್ರತಿಭೆ ಯಾರಪ್ಪನ ಸೊತ್ತು ಅಲ್ಲ, ಆ ಪ್ರತಿಭೆ ಜೊತೆಗೆ ಅದೃಷ್ಟನೂ ಸೇರಿಕೊಂಡ್ರೆ ಅವ್ರ ಮುಂದೆ ಬಹಳ ಒಳ್ಳೆ ನಿರ್ದೇಶನ ನಿರ್ದೇಶಕರಾಗಬಹುದು. ಸೊ ಆ ಒಂದು ಸಂಸ್ಥೆಯಿಂದ ಅದು ಹುಟ್ಟು ಹಾಕಿದ್ದ ಸಂಸ್ಥೆ Sudheendra. ಸೊ ಅವ್ರ ಮಕ್ಕಳು ಅಷ್ಟೇ ಬಹಳ ಕಷ್ಟಪಟ್ಟು ದುಡಿತಾ ಇದ್ದಾರೆ. ವೆಂಕಟೇಶ್ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಸಂಸ್ಥೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಂಥ ಒಂದು ಸಂದರ್ಭ ನಮಗೆ ಒದಗಿಸ್ಕೊಟ್ಟಂಥ ವೆಂಕಟೇಶ್ ಮತ್ತು Sudheendra ಅವರ ಶ್ರೀಮತಿಯವರಿಗೂ ಹಾಗೂ ಅವರ ಮಕ್ಕಳು ಮೊಮ್ಮಕ್ಕಳಿಗೂ ಎಲ್ರಿಗೂ ನನ್ನ ಅಭಿನಂದನೆಗಳು ಹಾಗೂ ನಮಸ್ಕಾರಗಳು ತಿಳಿಸಿ, ನಿಮ್ಮನ್ನೆಲ್ಲ ನೋಡಿದ್ದು ಬಹಳ ಸಂತೋಷ ಆಯಿತು. ಏಕೆಂತಂದರೆ ನಾನು ಸಾಮಾನ್ಯವಾಗಿ ಯಾವುದೇ ಈ ಥರದ ಫಂಕ್ಷನ್ಗಳು ಬರೋದು ಕಡಿಮೆ. ಎಲ್ಲರೂ ಏನು ತಿಳ್ಕೊಂಬಿಟ್ಟಿದ್ದಾರೆ ಅಂತಂದರೆ, ಅಯ್ಯೋ ಅವ್ರು ವಯಸ್ಸಾಯಿತು, ಅವ್ರು ಏನು ಪಾಠ ಮಾಡ್ತಾರೋ ಏನೋ ಎತ್ತೋ ಹೇಗೋ ಈ ಥರ ಎಲ್ಲ ಯೋಚನೆ ಮಾಡ್ತಾರೆ. ಹೊಸ ನಿರ್ದೇಶಕರು ಹೊಸ ನಿರ್ಮಾಪಕರು ಯಾರೂ ಹಳಬರನ್ನ ನೆನಪು ನೆನಪು ಮಾಡ್ಕೊಳ್ಳೋದೇ ಇಲ್ಲ. ನಮ್ಮ ರಮೇಶ್ ಭಟ್ ಹೇಳ್ತಿದ್ರು, ಅಯ್ಯೋ ನಮ್ಮನ್ನೆಲ್ಲ ಈಗ ಯಾರೂ ಕರೆಯೋದೇ ಇಲ್ಲ. ಕರೆಯೋದು ನೀವ್ಯಾಕೆ ಯೋಚನೆ ಮಾಡ್ತೀರಾ? ನಿಮ್ಮಲ್ಲಿ ಪ್ರತಿಭೆ ಇದೆ, ಪ್ರತಿಭೆ ಇದ್ದಾಗ ಪ್ರತಿಯೊಬ್ಬನು ಕರೆದೇ ಕರೀತಾನೆ. ಇಲ್ಲ ಅಂದರೆ ಬೇಡ, ಆರಾಮಾಗಿ ದೇವ್ರು ಕೊಟ್ಟ ಒಳ್ಳೊಳ್ಳೆ ಪಾತ್ರಗಳು ಮಾಡಿದ್ದೀರಿ, ಸಂತೋಷ ಪಟ್ಟಿದ್ದೀರಿ, ಚೆನ್ನಾಗಿರಿ, ಯಾಕೆ ಯೋಚನೆ ಮಾಡ್ತೀರಿ? ಅವಕಾಶ ಬಂದರೆ ಮಾಡಿ, ಇಲ್ಲ ಅಂತಂದರೆ ಸುಮ್ಮನೆ ಇರಿ. ಎಲ್ಲ ಭಗವಂತನಿಚ್ಛೆ, ಹಣೆ ಬರಹ ಅಷ್ಟೇ. ಐವತ್ತು ವರ್ಷ ಅಂತಂದರೆ ಸುದೀರ್ಘವಾಗಿ ಪಾತ್ರಗಳು ಮಾಡ್ಕೊಂಡು ಬಂದಿರೋದು ಮುನ್ನೂರೈವತ್ತು ನಾಲ್ ಹತ್ತತ್ರ ನಲವತ್ತು ನಾನ್ನೂರು ಸಿನಿಮಾಗಳು ಮಾಡಿರೋದು ಅಂತೂ ಸುಲಭ ಅಲ್ಲ. ಎಲ್ಲರೂ ನೆನಪಿಸ್ಕೊಳ್ಳುವಂಥ ನೆನ ನೆನಪಿಟ್ಕೊಳ್ಳುವಂಥ ಪಾತ್ರಗಳನ್ನು ಮಾಡಿ ಜನರ ಮನಸ್ಸಿನಲ್ಲಿ ಉಳಿದಿದ್ದೀವಿ. ಅದೇ ಒಂದು ದೊಡ್ಡ ಸಂತೋಷ. ಇಷ್ಟು ದೀರ್ಘಕಾಲ ನಮ್ಮನ್ನು ಚಿತ್ರರಂಗ ಉಳಿಸ್ಕೊಂಡಿದೆಯಲ್ಲ, ಅದೇ ಒಂದು ದೊಡ್ಡ ಸಂತೋಷ, ಹೆಮ್ಮೆ ಅಂತಂತ ಹೇಳ್ತಾ ಇವತ್ತು ನಮ್ಮನ್ನು ಕರೆಸಿ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ವೆಂಕಟೇಶ್ ಮತ್ತು ಅವರ ಸಂಸ್ಥೆಗೂ ತಮಗೆಲ್ರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತಾನೆ. ಒಳ್ಳೆಯದಾಗಲಿ, ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa ಟಿವಿ Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.